ಆನೇಕಲ್ ತಾಲೂಕಿನ ಅತ್ತಿಬೆಲೆ ಸಮೀಪವಿರುವ ಗೆಸ್ಟ್ ಲೈನ್ ಬಳಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಸಲ್ಲಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತ್ಯಾಗ ಹಾಗೂ ಹೋರಾಟಗಳ ಬಗ್ಗೆ ನುಡಿ ನಮನ ಸಲ್ಲಿಸಲಾಯಿತು. ಕಾರ್ಯಕ್ರಮದ ಕುರಿತು ಮಾತನಾಡಿದ ಕನ್ನಡ ಜಾಗೃತಿ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷ ಎಸ್ ಕೆ ಗೌರೀಶ್ ಅವರು, ಅತ್ತಿಬೆಲೆ ಕೈಗಾರಿಕಾ ಪ್ರದೇಶದಲ್ಲಿ ಹೊಂದಿಕೊಂಡಂತೆ ಇರುವ ಗೆಸ್ಟ್ ಲೈನ್ ಬಳಿ ಪ್ರತಿ ವರ್ಷ ಅಂಬೇಡ್ಕರ್ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಇನ್ನು ಅಶೋಕ್ ಹಾಗೂ ಶ್ರೀನಿವಾಸ್ ಹಾಗೂ ರಾಜಣ್ಣನವರ ನೇತೃತ್ವದಲ್ಲಿ ನಡೆಯುವ ಈ ಒಂದು ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಮಾಡಲಾಗುತ್ತದೆ. ಅಂಬೇಡ್ಕರ್ ಅವರು ಸಮ ಸಮಾಜದ ನಿರ್ಮಾಣಕ್ಕಾಗಿ ತಮ್ಮ ಇಡೀ ಜೀವನವನ್ನೇ ಮುಡಿಪಾಗಿಟ್ಟು ಸಂವಿಧಾನವನ್ನ ರಚನೆ ಮಾಡಿದ್ದಾರೆ. ಹೀಗಾಗಿ ಅವರ ಜಯಂತಿಯನ್ನ ಸಾಮಾಜಿಕ ಕಾರ್ಯಕ್ರಮಗಳ ಜೊತೆ ಇಂದು ಯಶಸ್ವಿಯಾಗಿ ನೆರವೇರಿಸಲಾಗಿದೆ ಎಂದರು. ನೆರಳೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರಾಮಸ್ವಾಮಿ ಮಾತನಾಡಿ, ಕಳೆದ ಮೂವತ್ತು ವರ್ಷಗಳಿಂದ ಗೆಸ್ಟ್ ಲೈನ್ ಬಳಿ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡಲಾಗುತ್ತಿದೆ. ಕೈಗಾರಿಕಾ ಪ್ರದೇಶದ ಕಾರ್ಮಿಕರು ಹಾಗೂ ಸಾರ್ವಜನಿಕರ ಸಹಯೋಗದಲ್ಲಿ ವಿವಿಧ ಸಾಮಾಜಿಕ ಕಾರ್ಯಕ್ರಮಗಳನ್ನು ನಡೆಸುವ ಮೂಲಕ ಅಂಬೇಡ್ಕರ್ ಅವರಿಗೆ ಗೌರವ ಸಮರ್ಪಣೆ ಮಾಡಲಾಗಿದೆ. ಅಂಬೇಡ್ಕರ್ ಅವರು ಹಾಕಿಕೊಟ್ಟ ಮಾರ್ಗದಲ್ಲೇ ನಾವೆಲ್ಲ ನಡೆಯುವ ಕೆಲಸ ಮಾಡಬೇಕು ಎಂದು ತಿಳಿಸಿದರು. ಆಯೋಜಕರಾದ ಶ್ರೀನಿವಾಸ್ ಮಾತನಾಡಿ, ಪ್ರತಿ ವರ್ಷದಂತೆ ಅಂಬೇಡ್ಕರ್ ಜಯಂತಿಯನ್ನ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಲಾಗುತ್ತಿದೆ. ಅಂಬೇಡ್ಕರ್ ಅವರ ತತ್ವ ಆದರ್ಶಗಳು ಇಂದಿನ ಯುವ ಜನಾಂಗಕ್ಕೆ ಸ್ಫೂರ್ತಿಯಾಗಿದೆ ಎಂದರು.
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮಕ್ಕೆ.
ಸಮಸ್ತ ನಾಡಿನ ಜನರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ, ಕಳೆದ ಮೂವತ್ತು ವರ್ಷಗಳಿಂದ ಅತ್ತಿಬೆಲೆ ಕೈಗಾರಿಕಾ ಪ್ರದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಅವರ ಜಯಂತ್ಯೋತ್ಸವ ಅಂಗವಾಗಿ ಅನ್ನದಾಸೋಹ ಇರಬಹುದು, ಶಾಲೆಗಳಿಗೆ ಸುಮಾರು ಪಠ್ಯಪುಸ್ತಕಗಳ ವಿತರಣೆ ಇರಬಹುದು, ಬ್ಯಾಗುಗಳ ವಿತರಣೆಯನ್ನ ನಮ್ಮ ಗುಡ್ಡಟ್ಟಿ ಗ್ರಾಮದ ಅಶೋಕ್ ಕುಮಾರ್ ಅವರು, ಮೂಗ್ ಶ್ರೀನಿವಾಸ್ ಅವರು, ರಾಜಣ್ಣವರು ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮಗಳು ಸತತವಾಗಿ ನಡ್ಕೊಂಡು ಬರ್ತಾ ಇದೆ. ಈ ಒಂದು ಅತ್ತಿಬೆಲೆ ಕೈಗಾರಿಕಾ ಪ್ರದೇಶದಲ್ಲಿ ಸುಮಾರು ಯುವಕರಿಗೆ ಯುವಕರು ಅವರಿಗೆ ಕೈ ಜೋಡಿಸಿ ಬಾಬಾ ಸಾಹೇಬರ ಆದರ್ಶಗಳನ್ನ ಏನು ಅವರು ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಏನು ಹೇಳಿದ್ದಾರೆ, ಆ ಅಡಿಯಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹೆಚ್ಚು ಶಾಲಾ ಮಕ್ಕಳಿಗೆ ಸಮವಸ್ತ್ರಗಳನ್ನ ವಿತರಣೆ ಮಾಡ್ತಕ್ಕಂಥದ್ದು ಮುಖ್ಯವಾಗಿ. ಮತ್ತೆ ಅವ್ರಿಗೆ ಏನೇನು ಬೇಕು ಶಾಲೆಗಳಲ್ಲಿ, ಅಥವಾ ಆ ಶಾಲೆ ಏನಾದ್ರು ದುರಸ್ತಿ ಆಗಿದ್ರೆ ಆ ಶಾಲೆಗೆ ಬೇಕಾಗ್ತಕ್ಕಂಥ ಸಾಮಗ್ರಿಗಳಿರ್ಬೋದು, ಆ ದುರಸ್ತಿಯ ಕಾರ್ಯಕ್ರಮಗಳನ್ನ ಈ ಮೂವರು ಆ, ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ ಬಹಳ ಒಳ್ಳೆಯ ಕಾರ್ಯಕ್ರಮ. ಯಾ- ಏನು ಇವತ್ತು ದುಂದುವೆಚ್ಚ ಮಾಡೋದಿರಬಹುದು, ಆ ಥರದಗಳನ್ನ ಬಿಟ್ಟು ಹೆಚ್ಚು ಶಿಕ್ಷಣಕ್ಕೆ ಒತ್ತು ಕೊಡ್ತಕ್ಕಂಥದ್ದು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಪದಾಧಿಕಾರಿಗಳು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರಿಗೆ ನಾನು ಸಹ ಧನ್ಯವಾದಗಳನ್ನು ಹೇಳ್ತೇನೆ. ಮುಂದಿನ ದಿವಸಗಳಲ್ಲೂ ನಾವೆಲ್ಲ ಯುವಕರು ಕೈ ಜೋಡಿಸಿ ಈ ತರದ ಒಂದು ಕಾರ್ಯಕ್ರಮಗಳನ್ನ ರೂಪಿಸ್ಲಿಕ್ಕೆ ಹೆಚ್ಚು ಹೆಚ್ಚು ಮಾಡ್ಲಿ ಅಂತ, ಬಾಬಾ ಸಾಹೇಬರ ಆದರ್ಶಗಳೇನಿದೆ ಆ ಅಡಿಯಲ್ಲಿ ಅವ್ರು ಪಾಲಿಸ್ಲಿ ಅಂತ ಅವರಿಗೆ ಮತ್ತೊಮ್ಮೆ ಜೈ ಭೀಮ್ ವಂದನೆಗಳಂತೇಳಿ. ಜೈ ಭೀಮ್.
ಅಖಂಡ ಭಾರತದ ಸಂವಿಧಾನ ಶಿಲ್ಪಿ, ವಿಶ್ವಮಾನವ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ ನೂರ ಮೂವತ್ತ ನಾಲ್ಕನೆಯ ಜಯಂತಿಯ ಕಾರ್ಯಕ್ರಮವನ್ನ ಪ್ರತಿ ವರ್ಷ ನಮ್ಮ ಅತ್ತಿಬೆಲೆ ಗಡಿ ಭಾಗದಲ್ಲಿ ಕೈಗಾರಿಕಾ ಪ್ರದೇಶದಲ್ಲಿ ಪ್ರತಿ ವರ್ಷ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ನಾನು ವಿಶೇಷವಾಗಿ ನಮ್ಮ ಮೂವರ್ಗೆ, ಮೊದಲನೇದಾಗಿ ನಮ್ಮ ಮೂಗ್ ಸೀನಣ್ಣವ್ರಿಗೆ, ಮತ್ತೆ ನಮ್ಮ ಸಹೋದರಾದಂಥ ಅಶೋಕ್ ಅಣ್ಣವ್ರಿಗೆ ಮತ್ತು ರಾಜಣ್ಣವ್ರಿಗೆ ನಾನು ವಿಶೇಷವಾಗಿ ಸಮಸ್ತ ಆ, ನಾಡಿನ ಆ, ಒಂದು ಎಲ್ಲರ ಪರವಾಗಿ ಅವರಿಗೆ ಒಂದು ಅಭಿನಂದನೆಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಇವತ್ತು ಈ ಒಂದು ಕಾರ್ಯಕ್ರಮ ಬಹಳ ಆ, ಉತ್ಸಾಹದಿಂದ ಮಾಡ್ತಾರೆ. ಯಾಕಂತ ಹೇಳಿದ್ರೆ ನನಗೆ ಏನು ಒಂದು ಖುಷಿ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ದಿನ ಬೆಳಗಿನಿಂದಲೂ ಸಹ ಅನ್ನದಾಸೋಹ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅದು ನನಗೆ ಬಹಳ ಆ, ತೃಪ್ತಿ ತರುವಂತ ವಿಚಾರ. ಯಾಕಂತ ಹೇಳಿದ್ರೆ ಅವರ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ಅನ್ನದಾನ ಮಾಡೋದಿರ್ಬೋದು, ಮತ್ತೆ ವಿಶೇಷವಾಗಿ ನಮ್ಮ ರಾಮಸ್ವಾಮಿ ಅವರು ಹೇಳ್ದಂಗೆ ಶಾಲಾ ಮಕ್ಕಳಿಗೆ ಪಾಠ್ಯ ಪುಸ್ತಕಗಳು ಕೊಡೋದು ಮತ್ತು ಅಲ್ಲಿನ ಆ, ಸಾಮಗ್ರಿಗಳು ಏನು ಸ್ಕೂ ಶಾಲೆಗೆ ಬೇಕಂತ ಒಂದು ಸಾಮಗ್ರಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಗೆ ಸಂತೋಷ ಆಗ್ತದೆ. ಇಂತಹ ಕಾರ್ಯಕ್ರಮಗಳು ನಾವು ಭಾಗವಹಿಸೋದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇವತ್ತು ಸಮಾಜ ಸಮ ಸಮಾಜದ ಏಳಿಗಾಗಿ ಇಡೀ ತನ್ನ ಜೀವನವನ್ನೇ ಮುಡುಪಾಗಿಟ್ಟಿರ್ತಕ್ಕಂಥ ಬಾಬಾ ಸಾಹೇಬರ ಆದರ್ಶಗಳನ್ನ ಪ್ರತಿಯೊಬ್ಬ ಪ್ರಜೆಯು ಪಾಲಿಸ್ಬೇಕಾಗ್ತದೆ. ಅಂತಹ ನಿಟ್ಟಿನಲ್ಲಿ ಇವತ್ತು ನಮ್ಮ ಸರಳವಾಗಿ ಆಗಿದ್ರು ನಮ್ಮ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ನೆರವೇರಿಸಿದ್ದಾರೆ. ನಮ್ಮ ವಿಶೇಷವಾಗಿ ನಮ್ಮ ಮೂಗ್ ಸಿನ್ನಣ್ಣವರೇ, ಅಶೋಕ್ ಅಣ್ಣವ್ರಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಎಷ್ಟೇ ಬ್ಯುಸಿ ಇದ್ರೂ ಇಂತಹ ಕಾರ್ಯಕ್ರಮಗಳನ್ನ ಸತತವಾಗಿ ಮೂವತ್ತು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ನಾನು ಸಹ ಒಂದು ಐದಾರು ವರ್ಷದಿಂದ ಬರ್ತಾ ಇದ್ದೀನಿ. ಇಲ್ಲಿ ಎಲ್ರಿಗೂ ಅನ್ನದಾಸೋಹ ಮಾಡೋದು, ಮತ್ತೆ ಎಲ್ರಿಗೂ ಬಂದವರಿಗೆ ಒಂದು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದವರಿಗೆ ವಿಶೇಷವಾಗಿ ಅವರಿಗೆ ಒಂದು ಸಣ್ಣ ಸನ್ಮಾನವನ್ನು ಇಟ್ಕೊಂಡಿದ್ದಾರೆ. ಜನರನ್ನ ಗುರುತಿಸಿ ಇಂತಹ ಕಾರ್ಯಕ್ರಮ ಮಾಡೋದು ನಿಜವಾಗ್ಲೂ ಬಹಳ ಒಂದು ಶ್ಲಾಘನೀಯವಾದಂತ ಕಾರ್ಯಕ್ರಮ. ನಾನು ಈ ಕಾರ್ಯಕ್ರಮನ ತುಂಬಾ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಇಂತಹ ಕಾರ್ಯಕ್ರಮಗಳು ಮಾಡ್ಬೇಕು. ಇವತ್ತು ಸುಮ್ನೆ ಮನುಷ್ಯ ಸ್ವಾರ್ಥ ಬದುಕು ಬದುಕಬಾರ್ದು. ನಿಸ್ವಾರ್ಥವಾಗಿ ಇವತ್ತು ಜನರ ಸೇವೆ ಬಂದು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಆದರ್ಶಗಳನ್ನ ರೂಪಿಸ್ಕೊಂಡು ನಾವೆಲ್ಲ ಮುಂದೆ ಬರ್ಬೇಕಂತ ವಿಶೇಷವಾಗಿ ಯುವಕರಿಗೆ ನಾನು ಒಂದು ಇಲ್ಲಿ ಮುಖಾಂತರ, ನಾನು ವಾಹಿನಿ ಮುಖಾಂತರ, ಈ ಸುದ್ದಿ ಟಿವಿ ವಾಹಿನಿ ಮುಖಾಂತರ ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಏನಿವತ್ತು ಗೆಸ್ಟ್ಲೈನ್ ಸರ್ಕಲಲ್ಲಿ ಅಂಬೇಡ್ಕರ್ ಯುವ ಸಂಘ ಗುಡ್ಡೇಟಿ ಅಶೋಕು, ಶ್ರೀನಿವಾಸು, ರಾಜ ರಾಜಣ್ಣವರು ಸೇರಿ ಪ್ರತಿ ವರ್ಷ ಈ ವರ್ಷ ಮಾಡಿದ್ದಾರೆ. ನೂರ ಮೂವತ್ತ್ನಾಲ್ಕು ವರ್ಷದ ಅಂಬೇಡ್ಕರ್ ಜಯಂತಿ ಶುಭಾಶಯ ಕೋರ್ತಾ ಅವ್ರು ಪ್ರತಿ ವರ್ಷ ಈ ವರ್ಷ ಎವರಿ ವರ್ಷ ಮಾಡ್ತಾಯಿದ್ದಾರೆ. ಮಾಡಿ ಅನುದಾನ ಅನುದಾನ ಒಂದಷ್ಟು ಜನಕ್ಕೆ ಬುಕ್ಸ್ ಕೊಡೋದು, ಒಂದಷ್ಟು ಜನಕ್ಕೆ ಮಕ್ಕಳಿಗೆ ಫೀಸು, ಒಂದಷ್ಟು ಪೆನ್ಸ್ ಎಲ್ಲ ವಿತರಣೆ ಮಾಡ್ತಾಯಿದ್ದಾರೆ. ಈ ಪ್ರತಿ ವರ್ಷನೂ ಮಾಡಲಿ ಅಂತ ಅವ್ರನ್ನ ನಾನು ಹಾರೈಸ್ತೀನಿ. ಎನ್ನದು ಈ ವರ್ಷ ಹಾರೈಸ್ತೀನಿ, ಪ್ರತಿ ವರ್ಷ ಹಾರೈಸ್ತೀನಿ. ಹಾಗೆ ಮುಂದಿನ ಅವ್ರಿಗಿನ್ನ ಶುಭ ಕೋರೈಸ್ತೀನಿ. ಓಕೆ.
ಕಾರ್ಖಾನೆ ಹತ್ತಿಬೆಲೆ ಹತ್ತಿಬೆಲೆ ಕೈಗಾರಿಕಾ ಪ್ರದೇಶದಲ್ಲಿ ಮಾರ್ಚ್ ಹದಿನಾಲ್ಕನೇ ತಾರೀಕು ಕೆಲವು ಕಾರ್ಖಾನೆಗಳು ರಜಾ ಇದ್ದ ಕಾರಣ ನಾವು ಹದಿನಾಲ್ಕು ಬಿಟ್ಟು ಹದಿನೈದಕ್ಕೆ ಇಟ್ಕೊಂಡಿದ್ದೀವಿ, ಹದಿನೈದಕ್ಕೆ ಮಾಡ್ತಾಯಿದ್ದೀವಿ. ಸುಮಾರು ಹತ್ತಿಬೆಲೆ ಕೈಗಾರಿಕಾ ಪ್ರದೇಶದಲ್ಲಿ ಮೂವತ್ತು ವರ್ಷಗಳಿಂದ ಸತತವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಕನ್ನಡ ಜಾಗೃತಿ ವೇದಿಕೆ ಯುವ ಘಟಕದ ರಾಜ್ಯಾಧ್ಯಕ್ಷರಾದಂಥ ಗೌರೀಶ್ ಅವರು ಆಗಮನಿಸಿದ್ದಾರೆ. ಹಾಗೂ ಸಹ ನೆರಳು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರಾಮಸ್ವಾಮಿ ಅವರು ಆಗಮನಿಸಿದ್ದಾರೆ. ಈಗ ಮಾಜಿ ಈಗ ಪ್ರದೇಶ ಪಂಚಾಯಿತಿ ಅಧ್ಯಕ್ಷರಾದಂಥ ಬಿ ಎಸ್ ಆರ್ ಮಂಜ ಅವರು ಆಗಮನಿಸಿ ಹಾಗೂ ನವೀನ್ ಗೌಡರು ಹಾಗೂ ಕುಮಾರು ಹಾಗೂ ಶಿವು ಇನ್ನೂ ಅನೇಕ ಸ್ನೇಹಿತರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ವಿಶೇಷವಾಗಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ಸಂಘದ ವತಿಯಿಂದ ಶುಭ ಹಾರೈಸುತ್ತೇನೆ.
ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ನಾಲ್ಕನೆಯ ಜಯಂತಿ ಉತ್ಸವವಾಗಿ ಇವತ್ತು ಆನೇಕಲ್ಲಿನ ನಮ್ಮ ಅಣ್ಣ ತಮ್ಮರನ್ನು ಹಾಗೂ ನಮ್ಮ ಹಿರಿಯರು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ ಒಂದು ಜೀವನದ ಘಟನೆ ಬಗ್ಗೆ ಇವತ್ತು ಪ್ರತಿಯೊಬ್ಬ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜನರಿಗೆ ವಿದ್ಯಾಭ್ಯಾಸವನ್ನು ಮಾಡಲು ಪ್ರತಿಯೊಂದು ಸಂವಿಧಾನದ ಬಗ್ಗೆ ಅನೇಕ ಸರ್ವ ಜನಕರಿಗೆ ಎಪ್ಪತ್ತೈದು ಪರ್ಸೆಂಟೇಜ್ ಎಲ್ಲ ಜ ಧರ್ಮದವರಿಗೆ ಅನುಕೂಲತೆಯನ್ನು ಒದಗಿಸಿಕೊಟ್ಟದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತಿನ ಈಗ ನಮ್ಮ ಹಿರಿಯರು ಹಾಗೂ ಕಿರಿಯರು ಎಲ್ಲರೂ ಇವತ್ತು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಇಡೀ ಭಾರತ ದೇಶವೆಲ್ಲ ಭಾರತ ದೇಶ ಎಲ್ಲ ಇಡೀ ವಿಶ್ವದಲ್ಲಿ ಇವತ್ತು ನಮ್ಮ ಭಾರತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೀತಿ ನಡವಳಿಕೆಯನ್ನು ಇಡೀ ಇವತ್ತು ವಿಶ್ವದಲ್ಲಿ ಆಚರಣೆ ಮಾಡುವಂಥ ಸ್ಥಾನಮಾನವನ್ನು ಅವರಲ್ಲಿ ಇದೆ. ಅದಕ್ಕಾಗಿ ಎಲ್ಲರೂ ನಾವು ಒಂದು ಇವತ್ತು ಅನೇಕಲ್ಲದಲ್ಲಿ ನಾವು ಎಲ್ಲ ಹಿರಿಯರು ಕಿರಿಯರು ಮತ್ತು ಅಣ್ಣ ತಮ್ಮರು ಅಕ್ಕ ತಂಗಿಯರು ಇವತ್ತು ಆಗಮಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಉತ್ಸವವಾಗಿ ನಾವು ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.